Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಸೀತಾದೇವಿಯು ಮರಣ ಹೊಂದಿರಬಹುದೆಂದು ಶಂಕಿಸಿದ ಹನುಮಂತನು ದುಃಖಿತನಾದುದು. ಪುನಃ ಉತ್ಸಾಹವನ್ನು ಆಶ್ರಯಿಸಿ ಹುಡುಕಲು ಹೊರಟದು. ಎಷ್ಟು ಹುಡುಕಿದರೂ ಸೀತೆಯು ಸಿಕ್ಕದಿರಲು ಪುನಃ ಚಿಂತಾಮಗ್ನನಾದುದು ಎಂಬ ಹನ್ನೆರಡನೆಯ ಸರ್ಗಕ್ಕೆ ಸ್ವಾಗತ. ಸತಸ್ಯ ಮಧ್ಯೆ ಭವನಸ್ಯ ಮಾರುತಿರ್ಲತಾಗ್ರಹಾಂ ಚಿತ್ರಗೃಹಾನ್ ನಿಶಾಗ್ರಹಾಂ ಜಗಾಮ ಸೀತಾಂ ಪ್ರತಿದರ್ಶನೋತ್ಸುಕೋ ನ ಚೈವ ತಾಂ ಪಶ್ಯತಿ ಚಾರು ದರ್ಶನಾಂ. ಸೀತಾದೇವಿಯನ್ನು ನೋಡುವ ಉತ್ಸಾಹದಿಂದ ಕೂಡಿದ್ದ ಹನುಮಂತನು ರಾವಣನ ಅರಮನೆಯ ಮಧ್ಯಭಾಗದಲ್ಲಿದ್ದ ಲತಾಗ್ರಹಗಳು ಲತಾಗ್ರಹಗಳನ್ನು ಚಿತ್ರಗ್ರಹಗಳ ಮತ್ತು ನಿಶಾಗ್ರಹಗಳ ಕಡೆಗೆ ಹೋದನು. ಕಡು ಚೆಲುವೆಯಾಗಿದ್ದ ವೈದೇಹಿಯನ್ನು ಅಲ್ಲಿಯೂ ಕಾಣಲಿಲ್ಲ. ಮಹಾಕಪಿಯಾದ ಆಂಜನೇಯನು ಶ್ರೀರಾಮನ ಭಾರ್ಯೆಯಾದ ಸೀತಾದೇವಿಯನ್ನು ಕಾಣದೆ ಚಿಂತಿಸತೊಡಗಿದನು. ಧ್ರುವಂ ಹಿ ಸೀತಾ ಮ್ರಿಯತೆ ಯಥಾ ನಮೇ ವಿಚ್ಛಿನ್ ವಿಚಿನ್ವತೋ ದರ್ಶನ ಮೇತಿ ಮೈಥಿಲಿ. ಎಲ್ಲ ಕಡೆಗಳಲ್ಲಿಯೂ ಹುಡುಕುತ್ತಿದ್ದರೂ ನನ್ನ ಕಣ್ಣಿಗೆ ಬೀಳದಿರುವುದರಿಂದ ಸೀತೆಯು ನಿಶ್ಚಯವಾಗಿಯೂ ಪ್ರಾಣಗಳನ್ನು ತೊರೆದಿರಬಹುದು. ಆರ್ಯರ ಶ್ರೇಷ್ಠವಾದ ಮಾರ್ಗವನ್ನೇ ಅನುಸರಿಸುತ್ತಿದ್ದ ಅವಳು ತನ್ನ ಶೀಲದ ಸಂರಕ್ಷಣೆಯಲ್ಲಿಯೇ ನಿರತಳಾಗಿದ್ದ ಕಾರಣ ರಾಕ್ಷಸ ಶ್ರೇಷ್ಠನಾದ ದುಷ್ಕರ್ಮಿಯಾದ ರಾವಣನಿಂದ ವಧಿಸಲ್ಪಟ್ಟಿರಲೂಬಹುದು. ರಾವಣನ ದಾಸಿಯರಾದ ರಾಕ್ಷಸಿಯರು ವಿಕಾರವಾದ ರೂಪಗಳನ್ನು ಹೊಂದಿರತಕ್ಕವರು, ಭಯಂಕರವಾದ ಕಾಂತಿಯುಳ್ಳವರು, ವಿಶಾಲವಾದ ಮುಖವುಳ್ಳವರು, ದೀರ್ಘವಾಗಿಯೂ ವಿಕಾರವಾಗಿಯೂ ಇರುವ ಕಣ್ಣುಗಳುಳ್ಳವರು. ಇಂತಹ ಭಯಂಕರ ರೂಪಿಣಿಯರಾದ ರಾಕ್ಷಸಿಯರನ್ನು ನೋಡಿಯೇ ಜನಕ ರಾಜಪುತ್ರಿಯು ಭಯದಿಂದ ಪ್ರಾಣಗಳನ್ನು ತೊರೆದಿರಬಹುದು. ಇದುವರೆಗೂ ಲಂಕೆಯ ಒಂದೊಂದು ಮೂಲೆ ಮೂಲೆಗಳನ್ನು, ಕೊನೆಗೆ ರಾವಣನ ಅರಮನೆಯನ್ನೂ ಹೊಕ್ಕು ಆತನ ಅಂತಃಪುರವನ್ನೂ ನೋಡಿದ ಮೇಲೂ ಸೀತೆಯು ಕಾಣದಿದ್ದಾಗ ಸಹಜವಾಗಿಯೇ ನಮಗೂ ಯಾರನ್ನಾದರೂ ಹುಡುಕಿಕೊಂಡು ಹೋದಾಗ, ಅವರನ್ನು ಎಲ್ಲಿಯೂ ಕಾಣಲಾಗದೆ ಹೋದಾಗ ಮೊದಲು ಮನಸ್ಸಿಗೆ ಬರುವುದೇ ಅವರು ಸತ್ತೇ ಹೋಗಿರಬಹುದೇನೋ ಎಂಬ ಆತಂಕವೇ. ಅದಕ್ಕೂ ಕೂಡ ಮನಸ್ಸು ಹಲವು ಕಾರಣಗಳನ್ನು ಹುಡುಕಿಕೊಡುತ್ತದೆ. ವಾನರರೊಡನೆ ಬಹಳ ಕಾಲದವರೆಗೆ ಅಲೆದಾಡಿ ಸೀತೆಯನ್ನು ಹುಡುಕಲು ಇಲ್ಲಿಗೆ ಬಂದರೂ ಅವಳನ್ನು ಇದುವರೆಗೆ ನಾನು ಕಾಣಲಿಲ್ಲ, ಯಾವ ಪುರುಷಾರ್ಥವನ್ನು ಸಾಧಿಸಲಾಗಲಿಲ್ಲ. ಆದುದರಿಂದ ಸುಗ್ರೀವನ ಬಳಿಗೆ ಹೋಗುವ ಮಾರ್ಗವೇ ಈಗ ನನಗೆ ಮುಚ್ಚಿ ಹೋಗಿದೆ. ಏಕೆಂದರೆ ಸುಗ್ರೀವನು ಬಲಿಷ್ಠನು, ಅಪರಾಧವನ್ನು ಮಾಡಿ ಮಾಡಿದವರಿಗೆ ತೀಕ್ಷ್ಣವಾದ ದಂಡನೆಯನ್ನು ವಿಧಿಸುವವನು. ಈಗಾಗಲೇ ಸ ಒಂದು ತಿಂಗಳ ಗಡುವಿನ ಸಮಯವೂ ಮುಗಿದು ಹೋಗಿದೆ, ಸೀತೆಯನ್ನು ಹುಡುಕಲಾಗಿಲ್ಲ. ಇನ್ನು ಸುಗ್ರೀವನು ನಮ್ಮನ್ನು ಬಿಡುವನೇ?
ರಾವಣನ ಅಂತಃಪುರದ ಎಲ್ಲ ಸ್ಥಳಗಳನ್ನು ನೋಡಿಯಾಯಿತು. ರಾಕ್ಷಸೇಶ್ವರನ ಪತ್ನಿಯರ ಮಧ್ಯದಲ್ಲಿ ಹುಡುಕಿದ್ದಾಯಿತು. ಆದರೆ ಸಾಧ್ವಿಯಾದ ಸೀತಾದೇವಿಯು ಅಲ್ಲೆಲ್ಲೂ ಕಾಣಲಿಲ್ಲ. ಇದರಿಂದಾಗಿ ಸಮುದ್ರವನ್ನು ಹಾರಿಕೊಂಡು ಇಲ್ಲಿಗೆ ಬಂದ ನನ್ನ ಶ್ರಮವು ನಿರರ್ಥಕವಾಯಿತು. ನಾನೇನಾದರೂ ಈಗ ಹಿಂದಕ್ಕೆ ಹೋದರೆ ವಾನರರೆಲ್ಲರೂ ಒಟ್ಟಾಗಿ ನನ್ನನ್ನು ಏನೆಂದು ಪ್ರಶ್ನಿಸುವರು? ಗತ್ವಾ ತತ್ರ ತ್ವಯಾ ವೀರ ಕಿಂ ಕೃತಂ ತದ್ವದಸ್ಯನಃ. ವೀರನೇ, ನೀನು ಲಂಕೆಗೆ ಹೋಗಿ ಅಲ್ಲೇನು ಮಾಡಿ ಬಂದೆ, ಮೊದಲು ಹೇಳು ಎಂದಲ್ಲವೇ ಪ್ರಶ್ನಿಸುತ್ತಾರೆ. ಜಾನಕಿಯನ್ನು ಕಾಣದಿರುವ ನಾನು ಅವರಿಗೆ ಏನೆಂದು ಹೇಳಲಿ? ಯಾವ ಕಾರ್ಯ ಮಾಡಿ ಬಂದೆನೆಂದು ಹೇಳಲಿ? ಮೇಲಾಗಿ ಸುಗ್ರೀವನು ಹೇಳಿದ ಸಮಯದ ಗಡುವು ಮೀರಿ ಹೋಗಿದೆ. ಆದುದರಿಂದ ಅವರೆಲ್ಲರೂ ಪ್ರಾಯೋಪವೇಶವನ್ನೇ ಮಾಡುವರು, ಕಿಷ್ಕಿಂದೆಗೆ ಹಿಂದಿರುಗುವುದಿಲ್ಲ. ಗಮನಿಸಿ, ನಾವು ಯಾವುದಾದರೊಂದು ಕಾರ್ಯದ ಮೇಲೆ ಹೊರಟಿದ್ದಾಗ ಆ ಕಾರ್ಯವೇನಾದರೂ ಯಶಸ್ವಿಯಾದರೆ ಆಗ ಅದಕ್ಕೆ ಹಾಕಿದ ಎಲ್ಲ ಎಫರ್ಟ್ಸ್, ಅದಕ್ಕಾಗಿ ಹಾಕಿದ ಎಲ್ಲ ಪ್ರಯತ್ನಗಳು ಕೂಡ ಸಫಲವಾಗುತ್ತವೆ. ಹಾಗೂ ಆ ಎಲ್ಲ ಪ್ರಯತ್ನಗಳನ್ನು ಮತ್ತೊಬ್ಬರ ಮುಂದೆ ಹೇಳಿಕೊಂಡರೆ ಅವರು ಪ್ರಶಂಸೆ ಪಡುತ್ತಾರೆ. ಆದರೆ ಮುಖ್ಯವಾದ ಕಾರ್ಯವೇ ಆಗದಿರುವಾಗ ನಾವು ಹಾಕಿದ ಪ್ರಯತ್ನಗಳು ಅದೆಷ್ಟೇ ದೊಡ್ಡದಾಗಿರಲಿ, ಅದೆಷ್ಟೇ ದುಷ್ಕರವಾದುದಾಗಿರಲಿ, ಅದನ್ನು ಯಾರೂ ಕೂಡ ನಂಬುವುದೂ ಇಲ್ಲ, ಯಾರೂ ಅದನ್ನು ಪ್ರಶಂಸಿಸುವುದೂ ಇಲ್ಲ. ಆದ್ದರಿಂದ ಯಾವಾಗಲೂ ಕಾರ್ಯದ ಯಶಸ್ವಿ ಅತ್ಯಂತ ಮುಖ್ಯವಾಗುತ್ತದೆ. ಸಮುದ್ರದ ಉತ್ತರ ತೀರವನ್ನು ಸೇರಿದೊಡನೆಯೇ ವೃದ್ಧನಾದ ಜಾಂಬವಂತನಾದರೂ ಏನೆನ್ನುತ್ತಾನೆ? ಅಂಗದನು ಏನೆನ್ನುತ್ತಾನೆ? ಸೀತಾನ್ವೇಷಣೆಗಾಗಿ ಆಗಮಿಸಿ ನನಗಾಗಿ ಕಾಯುತ್ತಿರುವ ವಾನರರಾದರೂ ಏನೆನ್ನುತ್ತಾರೆ? ನನ್ನನ್ನು ಖಂಡಿತವಾಗಿಯೂ ಧಿಕ್ಕರಿಸುತ್ತಾರೆ. ಆದುದರಿಂದ ನಾನು ಕೃತಕೃತ್ಯನಾಗದೆ ಹಿಂದಿರುಗುವಂತೆಯೇ ಇಲ್ಲ. ಅನಿರ್ವೇದ ಶ್ರಿಯೋ ಮೂಲರ್ಮನೆ ಅನಿರ್ವೇದ ಶ್ರಿಯೋ ಮೂಲಮನಿರ್ವೇದ ಪರಂ ಸುಖಂ ಭೂಯಸ್ತತ್ರ ವಿಚೇಷ್ಯಾಮಿ ನಯತ್ರ ವಿಚಯಃ ಕೃತಃ. ಕಳವಳಗೊಳ್ಳದೆ ಉತ್ಸಾಹಶೀಲನಾಗಿರುವುದೇ ಶ್ರೇಯಸ್ ಸಾಧನೆಯ ಮೂಲ. ಅದೇ ಪರಮ ಸುಖವನ್ನು ಕೊಡುತ್ತದೆ. ಆದುದರಿಂದ ನಾನು ಇದುವರೆಗೆ ಯಾವ ಯಾವ ಸ್ಥಳಗಳಲ್ಲಿ ಸೀತೆಯನ್ನು ಹುಡುಕಿಲ್ಲವೋ ಆ ಎಲ್ಲ ಸ್ಥಳಗಳಲ್ಲಿಯೂ ಪುನಃ ಅವಳನ್ನು ಹುಡುಕುತ್ತೇನೆ. ಅನಿರ್ವೇದೋ ಹಿ ಸತತಂ ಸರ್ವಾರ್ಥೇಶು ಪ್ರವರ್ತಕಃ ಕರೋತಿ ಸಫಲಂ ಜಂತೋ ಕರ್ಮ ಯಚ್ಚ ಕರೋತಿ ಸಹ. ಉತ್ಸಾಹವೆಂಬುದೇ ಮನುಷ್ಯನನ್ನು ಯಾವಾಗಲೂ ಸಕಲ ಕರ್ತವ್ಯಗಳಲ್ಲಿಯೂ ಪ್ರವರ್ತಕನನ್ನಾಗಿ ಮಾಡುತ್ತದೆ. ಪ್ರಯತ್ನದಲ್ಲಿ ನಿರಾಶನಾಗದಿರುವುದು ಮನುಷ್ಯನು ಪ್ರಾರಂಭಿಸಿದ ಕಾರ್ಯವನ್ನು ಸಫಲಗೊಳಿಸುತ್ತದೆ. ಯಾವ ಕಾರ್ಯವೇ ಇರಲಿ, ಉತ್ಸಾಹವನ್ನು ಒಂದು ಬಾರಿ ಕಳೆದುಕೊಂಡರೆ ಆ ಕಾರ್ಯದಲ್ಲಿ ಮುಂದುವರಿಯುವುದು ಕಷ್ಟವಾಗುತ್ತದೆ. ಆದ್ದರಿಂದ ಪದೇ ಪದೇ ಹೊರಗಿನ ಯಾರೋ ನಮ್ಮಲ್ಲಿ ಉತ್ಸಾಹವನ್ನು ತುಂಬುತ್ತಿರಬೇಕೆಂದು ನಿರೀಕ್ಷೆ ಮಾಡದೆ ನಮ್ಮೊಳಗೆ ನಾವೇ ಉತ್ಸಾಹವನ್ನು ತುಂಬಿಸಿಕೊಳ್ಳುತ್ತಿರಬೇಕು. ನಮಗೆ ನಾವೇ ಉತ್ಸಾಹವನ್ನು ಹೆಚ್ಚುಗೊಳಿಸಿಕೊಳ್ಳುತ್ತಿರಬೇಕು. ಇಲ್ಲವಾದರೆ ಅತ್ಯಂತ ಸಾಧಾರಣವಾದ ಕಾರ್ಯವೂ ಕೂಡ ನಮ್ಮಿಂದ ಮಾಡಲಾಗದೆ ಹೋಗಿಬಿಡುತ್ತದೆ.
ಆದುದರಿಂದ ಪ್ರಯತ್ನದಲ್ಲಿ ನಿರಾಶನಾಗದೆ ಉತ್ಸಾಹದಿಂದ ಉತ್ತಮ ರೀತಿಯಲ್ಲಿ ಪ್ರಯತ್ನವನ್ನು ಮುಂದುವರಿಸುತ್ತೇನೆ. ನಾನು ಇದುವರೆಗೂ ನೋಡದೇ ಇರುವ ರಾವಣನಿಂದ ಪರಿಪಾಲಿಸಲ್ಪಡುತ್ತಿರುವ ಸ್ಥಳಗಳಲ್ಲಿ ಪುನಃ ಸೀತೆಯನ್ನು ಹುಡುಕುತ್ತೇನೆ. ನಾನು ಇದುವರೆಗೆ ಮಧ್ಯಗೋಷ್ಠಿಗಳಲ್ಲಿ, ಪುಷ್ಪಗೃಹಗಳಲ್ಲಿ, ಚಿತ್ರಶಾಲೆಗಳಲ್ಲಿ, ಕ್ರೀಡಾಗೃಹಗಳಲ್ಲಿ, ಅರಮನೆಯ ಕೈತೋಟಗಳಲ್ಲಿ, ಓಣಿಗಳಲ್ಲಿ ಸೀತೆಯನ್ನು ಹುಡುಕಿದೆನು. ರಾಜಗೃಹಗಳ ಎಲ್ಲೆಡೆಗಳಲ್ಲಿಯೂ ನೋಡಿದೆನು. ಮುಂದೆ ಇವುಗಳನ್ನು ಬಿಟ್ಟು ಬೇರೆಡೆಗಳಲ್ಲಿ ಹುಡುಕುತ್ತೇನೆ ಎಂದು ನಿಶ್ಚಯಿಸಿ ಪುನಃ ಹುಡುಕಲು ಪ್ರಾರಂಭಿಸಿದನು. ನೆಲಮಾಳಿಗೆಗಳಲ್ಲಿಯೂ, ನಾಲ್ಕು ದಾರಿಗಳು ಸೇರುವ ಕಡೆಗಳಲ್ಲಿಯೂ, ಮಂಟಪಗಳಲ್ಲಿಯೂ, ಮನೆಗಳಿಗೆ ಸ್ವಲ್ಪ ದೂರದಲ್ಲಿ ಸ್ವೇಚ್ಛಾ ವಿಹಾರಾರ್ಥವಾಗಿ ನಿರ್ಮಿಸಿರುವ ಮನೆಗಳಲ್ಲಿಯೂ ಸೀತಾದೇವಿಯನ್ನು ಹುಡುಕತೊಡಗಿದನು. ಹಾಗೆ ಹೋಗುತ್ತಿರುವಾಗ ಹನುಮಂತನು ಒಮ್ಮೆ ನೆಗೆಯುತ್ತಿದ್ದನು, ಮತ್ತೊಮ್ಮೆ ಮೇಲಿಂದ ಕೆಳಕ್ಕೆ ಧುಮುಕುತ್ತಿದ್ದನು, ಮತ್ತೊಮ್ಮೆ ಒಂದೆಡೆಯಲ್ಲಿ ನಿಂತು ನೋಡುತ್ತಿದ್ದನು. ಅನಂತರ ಪುನಃ ಮುಂದೆ ಹೋಗುತ್ತಿದ್ದನು. ಮನೆಗಳ ಬಾಗಿಲುಗಳನ್ನು ತೆಗೆಯುತ್ತಾ, ಚಿಕ್ಕ ಚಿಕ್ಕ ಬಾಗಿಲುಗಳನ್ನು ತಟ್ಟುತ್ತಾ, ಒಮ್ಮೆ ಮನೆಯೊಳಗೆ ಪ್ರವೇಶಿಸುತ್ತಾ ಅಲ್ಲಿ ಸೀತೆಯನ್ನು ಕಾಣದೆ ಹೊರಬಂದು ಮನೆಯ ಮೇಲಕ್ಕೆ ಹಾರುತ್ತಾ ಮೇಲಿಂದ ಕೆಳಕ್ಕೆ ಧುಮುಕುತ್ತಾ ಹುಡುಕುತ್ತಿದ್ದನು. ಓಡಿ ಹೋಗ ಒಳಹೋಗಲು ಅವಕಾಶವಿದ್ದ ಎಲ್ಲ ಸ್ಥಳಗಳಲ್ಲಿಯೂ ಮಹಾಕಪಿಯಾದ ಹನುಮಂತನು ಸಂಚರಿಸಿದನು. ರಾವಣನ ಆ ಅಂತಃಪುರದಲ್ಲಿ ಅವನು ಹೋಗದಿರುವ ನಾಲ್ಕು ಅಂಗುಲಗಳಷ್ಟು ಸ್ಥಳವೂ ಇರಲಿಲ್ಲ. ಪ್ರಾಕಾರದ ಒಳಭಾಗದಲ್ಲಿದ್ದ ಬೀದಿಗಳನ್ನು, ಚೌಕಗಳ ಸಮೀಪದಲ್ಲಿ ಮರಗಳ ಕೆಳಗೆ ಕೆಳಗಿರುತ್ತಿದ್ದ ಜಗುಲಿಗಳನ್ನು, ಹಳ್ಳಗಳನ್ನು, ಸರೋವರಗಳನ್ನು, ಇತರ ಎಲ್ಲ ಪ್ರದೇಶಗಳನ್ನು ಅವನು ವೀಕ್ಷಿಸಿದನು. ವಿಧ ವಿಧವಾದ ಆಕಾರಗಳನ್ನು ಹೊಂದಿದ್ದ, ವಿರೂಪಿಣಿಯನಾಗಿದ್ದ, ವಿಕಾರವಾಗಿ ಕಾಣುತ್ತಿದ್ದ ರಾಕ್ಷಸಿಯರನ್ನು ಹನುಮಂತನು ಆ ಎಲ್ಲ ಸ್ಥಳಗಳಲ್ಲಿಯೂ ನೋಡಿದನು. ಆದರೆ ಜನಕನ ಮಗಳನ್ನು ಮಾತ್ರ ಎಲ್ಲಿಯೂ ಕಾಣಲಿಲ್ಲ. ರೂಪದಲ್ಲಿ ಅಪ್ರತಿಮರ ಅಪ್ರತಿಮರಾಗಿದ್ದ ಶ್ರೇಷ್ಠರಾದ ವಿದ್ಯಾಧರ ಸ್ತ್ರೀಯರನ್ನು ಹನುಮಂತನು ಅಲ್ಲಿ ನೋಡಿದನು. ಆದರೆ ರಾಘವನಿಗೆ ಆನಂದವನ್ನುಂಟು ಮಾಡುವ ಸೀತೆಯನ್ನು ಮಾತ್ರ ಕಾಣಲಿಲ್ಲ. ಸುಂದರವಾದ ನಿತಂಬಗಳಿಂದ ಕೂಡಿದ್ದ, ಪೂರ್ಣ ಚಂದ್ರ ಸದೃಶವಾದ ಮುಖಗಳನ್ನು ಹೊಂದಿದ್ದ ನಾಗಕನ್ಯೆಯರನ್ನು ಅಲ್ಲಿ ನೋಡಿದನು. ಆದರೆ ಜನಕನ ಮಗಳಾದ ಸೀತೆಯನ್ನು ಕಾಣಲಿಲ್ಲ. ನಾಗರಾಜರೊಡನೆ ಯುದ್ಧ ಮಾಡಿ ಅವರನ್ನು ಪರಾಜಯಗೊಳಿಸಿ ಅಪಹರಿಸಲ್ಪಟ್ಟಿದ್ದ ನಾಗಕನ್ಯೆಯರನ್ನು ನೋಡಿದನು. ಆದರೆ ಜನಕನಂದಿನಿಯನ್ನು ಕಾಣಲಿಲ್ಲ. ಮಹಾಬಲನಾದ, ಧೀಮಂತನಾದ, ವಾಯುಪುತ್ರನಾದ ಹನುಮಂತನು ಇತರ ಎಲ್ಲ ಶ್ರೇಷ್ಠ ನಾರಿಯರನ್ನು ಕಂಡರೂ ಸೀತಾದೇವಿಯನ್ನು ಕಾಣದೆ ಬಾರಿ ಬಾರಿಗೂ ವಿಷಾದಿಸಿದನು. ವಾನರ ಶ್ರೇಷ್ಠರ ಸೀತಾನ್ವೇಷಣೆಯ ಪ್ರಯತ್ನವನ್ನು, ತನ್ನ ಸಮುದ್ರದ ಲಂಘನವನ್ನು ವ್ಯರ್ಥವೆಂದು ಭಾವಿಸಿದ ವಾಯುಪುತ್ರನು ಪುನಃ ಚಿಂತೆಯಲ್ಲಿ ಮಗ್ನನಾದನು. ಶೋಕದಿಂದ ಕಂಗೆಟ್ಟ ಬುದ್ಧಿಯವನಾಗಿದ್ದ ವಾಯುಪುತ್ರನು ಉಪ್ಪರಿಗೆಯಿಂದ ಕೆಳಗಿಳಿದು ಆಲೋಚಿಸತೊಡಗಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದ ಹನ್ನೆರಡನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.